ವಿಡಿಯೋದಲ್ಲಿ 2-3 ತಿಂಗಳಿಂದ ಸರಿಯಾಗಿ ನಮಗೆ ಪೆನ್ಷನ್ ಬರ್ತಾ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದು ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ ಅಥವಾ ಅಂಗವಿಕಲರ ವೇತನ ಆಗಿರ್ಬೋದು. ನಮ್ಮನೇಲಿ ಆ ಏಜೋರು ಇಲ್ಲ ಅನ್ನೋಕ್ ಹೋಗ್ಬಿಡಿ. ಅಟ್ಲೀಸ್ಟ್ ಪಕ್ಕದ ಮನೇಲಿ ಇದಾರೆ, ನಿಮ್ಮ ಕೊಲೀಗ್ಸ್ ಅಪ್ಪ ಅಮ್ಮ ಇದಾರೆ, ದಯವಿಟ್ಟು ಶೇರ್ ಮಾಡಿ, ಮಾಹಿತಿನ ಹೇಳಿ. ಸೆಪ್ಟೆಂಬರ್ 30, 2023 ಆಧಾರ್ ಕಾರ್ಡ್ ಅನ್ನ ನೀವು eKYC ಮಾಡಿಸಿರ್ಬೇಕು ಬ್ಯಾಂಕ್ ಅಕೌಂಟಿಗೆ ಅಂತ ಹೇಳಿದ್ರು. ಕಡ್ಡಾಯ ಆಗಿತ್ತು, ಬಟ್ ಎಷ್ಟೋ ಜನಕ್ಕೆ ಗೊತ್ತಾಗಿಲ್ಲ, ಹಾಗಾಗಿ ಮಾಡಿಸಿಲ್ಲ. ಆ ಕಾರಣವೇ 2-3 ತಿಂಗಳಿಂದ ಹಣ ಬಂದಿಲ್ಲ. ಈಗಲೂ ಮಾಡಿಸ್ಬೋದು ನೀವು, ಓಕೆನಾ? ಆಧಾರ್ ಕಾರ್ಡ್ ಅನ್ನ ನಿಮ್ ಬ್ಯಾಂಕ್ ಅಕೌಂಟಿಗೆ ತಗೊಂಡೋಗಿ ಲಿಂಕ್ ಮಾಡಿಸ್ಕೊಳ್ಳಿ. ಎರಡನೇ ಆಪ್ಷನ್, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು. 10 ವರ್ಷ ಆಗಿದೆ ಅನ್ನುವಂತ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಬೇಕು. ಮೂರನೇದು, ನಿಮಗೆ ಈಗ ವೃದ್ಧಾಪ್ಯ ವೇತನ 60ರ ಮೇಲೆ, ಸಂಧ್ಯಾ ಸುರಕ್ಷಾ 65ರ ಮೇಲೆ ಅಲ್ವಾ? ಆ ಏಜ್ ಆಗದೆ ನಕಲಿ ಆಧಾರ್ ಕಾರ್ಡ್ ಅನ್ನ ರೆಡಿ ಮಾಡಿ 55 ವರ್ಷಕ್ಕೆ ಹಣದ ಆಸೆಗೆ ಈ ಒಂದು ವೇತನವನ್ನ ತಗೊಳ್ತಾ ಇದಾರೆ, ಪೆನ್ಷನ್ ಅನ್ನ ತಗೊಳ್ತಾ ಇದಾರೆ. ಅಂತದನ್ನ ಕ್ಯಾನ್ಸಲ್ ಮಾಡ್ತಾ ಇದಾರೆ. ಇನ್ನ ಬಂದ್ಬಿಟ್ಟು ನಿಮಗೆ ಈ ಒಂದು ವಿಧವಾ ವೇತನಕ್ಕೆ 12,000 ವಾರ್ಷಿಕ ವರಮಾನ ಅಲ್ವಾ? ಇನ್ನ ಸಂಧ್ಯಾ ಸುರಕ್ಷಾ ವೇತನಕ್ಕೆ 65 ವರ್ಷ ಆದ್ಮೇಲೆ ಸಿಗುತ್ತೆ. 1200 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾರೆ. ಅದಕ್ಕೆ 20,000 ವಾರ್ಷಿಕ ವರಮಾನ ಅಷ್ಟು ಒಳಗಿರ್ಬೇಕು ವರ್ಷಕ್ಕೆ, ಅಂತವ್ರಿಗೆ ಮಾತ್ರ ಎಲಿಜಿಬಲ್ ಅಂತ. ಆದ್ರೆ ಅದಕ್ಕಿಂತ ಜಾಸ್ತಿ ಇರೋರು ಕೂಡ ಅಪ್ಲೈ ಮಾಡಿದ್ದಾರೆ ಅಂತ ಸರ್ಕಾರ ಇವಾಗ ಅವ್ರನ್ನು ಕೂಡ ಕಂಡು ಹಿಡಿದು ಕ್ಯಾನ್ಸಲ್ ಮಾಡ್ತಾ ಇದೆ ಅಂತೆ. ಸೊ ಇನ್ನ 2-3 ಪೆನ್ಷನ್ ಅನ್ನ ತಗೊಳ್ತಾ ಇರೋದು ಎಲ್ಲಾ ರೀಸನ್ ಇಂದ ಹಿಂಗ ಆಗ್ತಾ ಇದೆ. ಇಲ್ಲಪ್ಪ, ನಾವು ಕರೆಕ್ಟ್ ಆಗಿ ಒಂದನ್ನೇ ತಗೊಳ್ತಾ ಇದ್ವಿ, 60 ವರ್ಷನೂ ಆಗಿದೆ ಅನ್ನುವಂಥವ್ರು ನಿಮ್ಮ ಬ್ಯಾಂಕ್ ಅಕೌಂಟ್ ಅದು ಪೋಸ್ಟ್ ಆಫೀಸ್ ಅಲ್ಲಿ ಇದೆಯಾ, ಬ್ಯಾಂಕ್ ಅಕೌಂಟ್ ಅಲ್ಲಿ ಇದೆಯಾ, ಹೋಗ್ಬಿಟ್ಟು ದಯವಿಟ್ಟು eKYC ಮಾಡಿಸ್ಕೊಳ್ಳಿ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೇಳಿ, ಈ ತರ ಪೆನ್ಷನ್ ಬರ್ತಾ ಇಲ್ಲ ಅಂತ, ಓಕೆನಾ? ಸೊ ಸಾಲ್ವ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹಾಗೇನೆ ಇರುತ್ತೆ, ಹಣ ಕೂಡ ಬರೋದಿಲ್ಲ. Thank you.